ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರುದ್ರಾಣಿ ಪ್ರಿಯಾನ ಕರೆಸ್ಬೇಕು ಅಂತ ಫೋನ್ ಮಾಡಿ ಅವಳನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳೆ. ನೀನು ಬಂದಿಲ್ಲ ಅಂದರೆ ನಿನ್ನ ವೃತ್ತಿಗೆ ನಾನು ಕಳಂಕ ತರಬೇಕಾಗುತ್ತೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಇನ್ನ ಅವಳನ್ನ ಕರ್ಸೋದಿಕ್ಕೆ ಏರ್ಪಾಟ್ ಮಾಡಿರ್ತಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನಾಗೆ ಇನ್ನ ಎಲ್ಲರೂ ಬಂದು ಅಕ್ಷತೆ ಕಾಳೆಲ್ಲ ಹಾಕಿ ಅವಳಿಗಿನ್ನ ಆರತಿ ತೆಗಿತಾ ಇರ್ತಾರೆ. ಆಗ ಕನಕ ಹೇಳ್ತಾಳೆ, ನನ್ನ ಮಗಳು ಇಷ್ಟು ಗ್ರ್ಯಾಂಡಾಗಿ ಸೀಮಂತ ಮಾಡ್ಕೊತಿದ್ದಾಳೆ ಅಂದೆ ನನ್ನ ಕಣ್ ತುಂಬ ಆನಂದನೇ ಇದೆ ಅಂತ ಅವಳು ಹೇಳ್ಬೇಕಾದ್ರೆ, ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ, ಇರು ಕನಕ, ಇನ್ನೂ ಒಂದು ದೊಡ್ಡ ಗಿಫ್ಟ್ ಬರ್ತಿದೆ, ಆನ್ the way ಇದೆ ಅಂತ ಹೇಳ್ಬೇಕಾದ್ರೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಅವಾಗಿಂದ ಹೇಳ್ತಾನೆ ಇದ್ಯಾ, ಎಲ್ಲಿ ಗಿಫ್ಟ್ ಅಂತ ಕೇಳ್ತಾ ಇರ್ತಾಳೆ. ಆಗ ಪ್ರಿಯಾ ಬಂದೇ ಬಿಡ್ತಾಳೆ. ಆಗ ಸ್ವಪ್ನಗ್ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಅವಾಗ ಯಾಕೆ ಸ್ವಪ್ನ ಪ್ರಿಯಾ ಬಂದಿದ್ದಾಳೆ ಅಂತ ನೀನ್ ಅಷ್ಟೊಂದು ಶಾಕ್ ಆಗಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಯಾಕೆ ಸ್ವಪ್ನ, ಏನಾಯ್ತು, ನಿನ್ ಫ್ರೆಂಡೇ ಅಲ್ವಾ, ನಿನ್ನ ಚೆಕಪ್ ಮಾಡೋ ಡಾಕ್ಟರೇ ಅಲ್ವಾ ಅವಳು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಸ್ವಪ್ನ ಏನು ಮಾತಾಡ್ದಿರಾ ಮೌನವಾಗಿರ್ತಾಳೆ. ಆಗ ಅವಳು, ಬನ್ನಿ ಡಾಕ್ಟರ್ ಬನ್ನಿ, ನಿಮ್ ಫ್ರೆಂಡಿಗೆ ಅರ್ಶಿನ ಕುಂಕುಮ ಇಟ್ಟಿ ಬಳೆ ಎಲ್ಲ ಹಾಕಿ ಹೊಟ್ಟೆ ಒಳಗೆ ಬಚ್ಚಿಟ್ಕೊಂಡಿರೋ ಸತ್ಯನ ಬಯಲ್ ಮಾಡಿ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಆಗ ಏನ್ ಮಾತಾಡ್ತಿದ್ಯಾ ರುದ್ರಾಣಿ ಅಂತ ಅಪರ್ಣ ಕೇಳ್ಬೇಕಾದ್ರೆ, ಇರಿ ಅತ್ಗೆ ಗೊತ್ತಾಗುತ್ತೆ ನಿಮ್ಗೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಇನ್ನ ಈ ನಿಜಾನ ನೀನ್ ಹೇಳ್ತ್ಯಾ ಅಥವಾ ನೀನ್ ಹೇಳ್ತ್ಯಾ ಅಂತ ಇಬ್ಬರನ್ನು ಕೇಳ್ತಾ ಇರ್ತಾಳೆ ರುದ್ರಾಣಿ. ನೋಡಿದ್ರೆ ಇವ್ರು ಹೇಳಲ್ಲ ಅನ್ನೋ ಅವಳಿಗೆ ಸೂಚನೆ ಗೊತ್ತಾಗಿ, ಇರು ನಾನೇ ಮಾಡ್ತೀನಿ ಅಂತ ಅವಳ ಹೊಟ್ಟೆ ಒಳಗೆ ಇಟ್ಕೊಂಡಿರೋ ಬಟ್ಟೆನ ತೆಗೆದ್ ಬಿಡ್ತಾಳೆ. ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ನೋಡಿದ್ರಾ, ಇದೇ ನೋಡ್ರಿ ಮಗು, ತಗೊಳ್ಳಿ, ಯಾರಿಗ್ ಬೇಕು ಮಗು ತಗೊಳ್ಳಿ ಅಂತ ಆಡ್ಕೊಂತಾ ಇರ್ತಾಳೆ. ಆಗ ಅಲ್ಲಿರೋರ್ಗೆ ನೀನು ನನ್ ಪಕ್ಕದಲ್ಲೇ ಇಟ್ಕೊಂಡೆ ನೀನ್ ನನ್ನ ಇಷ್ಟು ಮೋಸ ಮಾಡಿದ್ಯಾ ಅಂತ ರಾಹುಲ್ ಸಹ ಸ್ವಪ್ನಗೆ ಬೈತಾ ಇರ್ತಾನೆ. ಎಲ್ಲೋಗುತ್ತೆ ಈ ಬುದ್ಧಿ, ಏನಿದ್ಯೋ ನಿಜಾನ ಒಪ್ಕೊಳ್ಳೋದ್ ಬಿಟ್ಟು ಯಾಕೆ ಈ ತರ ಮಾಡ್ತಾ ಇದ್ಯಾ ರುದ್ರ, ಯಾಕೆ ಈ ತರ ಮಾಡ್ತಾ ಇದ್ಯಾ ಸ್ವಪ್ನ ಅಂತ ಕೇಳ್ತಾ ಇದ್ರು. ಏನು ಬಾಯ್ ಬಿಡ್ದಿರ ಹಾಗೆ ಇರ್ತಾಳೆ. ನನಗೆ ಇಂಥ ಹೆಂಡ್ತಿ ಬೇಡವೇ ಬೇಡ ಅಮ್ಮ, ನನಗ್ ಬೇಡವೇ ಬೇಡ, ನೀನು ಈ ಮನೆಯಿಂದ ಹೊರಗೆ ಹಾಕ್ಬಿಡು ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಆಗ ನೀನ್ ಈ ಮನೇಲಿ ಇರಕ್ಕೂ ನೀನು ಅರ್ಹರಳಲ್ಲ, ನೀನ್ ಈ ಮನೆಯಿಂದ ಹೊರಗೆ ಹೋಗು ಅಂತ ಅವರಿಬ್ರು ಬಲವಂತದಿಂದ ಹೊರಗಡೆ ಹಾಕೋದಿಕ್ ಹೋಗ್ತಾ ಇರ್ತಾರೆ. ಕನಕ ಎಷ್ಟೇ ಕಾಡಿ ಬೇಡಾಡಿದ್ರು ಅವರಿಬ್ರು ಅವಳನ್ನ ಕ್ಷಮಿಸ್ತೀರಾ ಹೊರಗೆ ಹಾಕೋಣ ಅಂತ ಹೋಗ್ತಾ ಇರ್ತಾರೆ. ಯಪ್ಪ ಏನಪ್ಪ ಮಾಡೋದು, ಈ ತರ ನಾನು ತಗ್ಲಾಕೊಂಡ್ಬಿಟ್ನಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡಿ, ಸಾಕು ನಿಲ್ಸಿ, ನೀವು ನನ್ನ ಹೊರಗಡೆ ಹಾಕೋಕೆ ಅಧಿಕಾರನೇ ಇಲ್ಲ, ನಾನೇನು ತಪ್ಪೇ ಮಾಡಿಲ್ಲ ಅಂತ ಅವಳು ವಾದ ಮಾಡ್ತಾ ಇರ್ತಾಳೆ. ಆಗ ಇಷ್ಟು ತಪ್ಪು ಮಾಡಿ ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ ಇದಕ್ಕೆಲ್ಲ ಕಾರಣ ಕಾವ್ಯ ಅಂತ ಹೇಳ್ತಾ ಇರ್ತಾಳೆ. ಹಾ, ಕಾವ್ಯನಾ? ಆಗ ರಾಜಿಗ್ ತುಂಬಾ ಕೋಪ ಬಂದಿ, ಸ್ವಪ್ನ ನೀನೇನ್ ಮಾಡ್ತಿದ್ಯಾ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ ಮಾತಾಡು, ಯಾವ್ದೇ ಕಾರಣಕ್ಕೂ ಈ ಕಳಾವತಿ ಕೆಲ್ಸ ಮಾಡಿರಲ್ಲ ಅಂತ ಕಾವ್ಯ ಪರ ಮಾತಾಡ್ತಾ ಇರ್ತಾನೆ. ರಾಜ್, ನಿನಗೇನು ಗೊತ್ತಿಲ್ಲ, ಸುಮ್ನೆ ಇರು, ಎಲ್ಲದಕ್ಕೂ ನಿನ್ ಹೆಂಡ್ತಿನೇ ಕಾರಣ, ಈ ಮದ್ವೆ ಆಗೋದಿಕ್ಕೂ ಕಾರಣನೇ ಕಾವ್ಯ. ಆಗ ಅವ್ರ ಅಮ್ಮಂಗೆ ತುಂಬಾ ಬೇಜಾರಾಗಿರುತ್ತೆ. ಯಾಕೆ ನೀನ್ ಈ ತರ ಸುಳ್ಳು ಹೇಳ್ತಿದ್ಯಾ, ನಿನ್ ತಂಗಿ ಭವಿಷ್ಯ ಹಾಳಾಗುತ್ತೆ ಕಣೆ ಅಂತ ಅವ್ರು ಹೇಳ್ತಿದ್ರು. ಅಮ್ಮ ನೀನು ಸುಮ್ನೆ ಇರು, ನೀನು ನನ್ ಮಧ್ಯಕ್ ಬರ್ಬೇಡ ಅಂತ ಅವಳ ವಾಯ್ಸ್ ರೈಸ್ ಆಗಿ ಮಾತಾಡ್ತಾ ಇರ್ತಾಳೆ. ಸ್ವಪ್ನ ಎಷ್ಟೇ ಸುಳ್ಳು ಹೇಳಿದ್ರು ರಾಜ್ ನಂಬ್ತಾ ಇರೋದಿಲ್ಲ. ಕಾವ್ಯನ್ಗಂತೂ ತುಂಬಾ ಶಾಕ್ ಆಗಿರುತ್ತೆ, ಮಾಡಿರೋ ತಪ್ಪು ಇವಳಾದ್ರೆ ನನ್ ಮೇಲೆ ಎತ್ತಾಕ್ತಿದ್ದಾಳಲ್ಲ ಅಂತ. ಆಗ ಯಾಕ್ ಕಾವ್ಯ, ನಿನಗ್ ಗೊತ್ತಿಲ್ವಾ ನಾನ್ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ನಿನಗ್ ಗೊತ್ತೇ ಇಲ್ವಾ ಅಂತ ಮಾತ್ನ ನಿಬಂಧನ ಮಾಡ್ಬಿಟ್ಟಿರ್ತಾಳೆ. ಕಾವ್ಯಂಗಿ ಕಡೆ ಹೇಳಕ್ಕಾಗ್ದಿರಾ ಬಿಡಕ್ಕಾಗ್ದಿರಾ ಆ ಸ್ಥಿತಿಲಿ ಇರ್ತಾಳೆ. ಆಗ ಈ ಕಡೆ ನೋಡಿದ್ರೆ ರುದ್ರಾಣಿ, ಏನಿದು ಹೋಗ್ತಾ ಹೋಗ್ತಾ ಒಂದ್ ಬೀಜನ ತೆಗಿಯೋಣ ಅಂತ ಹೋದ್ರೆ ಇಷ್ಟೊಂದ್ ಬೀಜಗಳು ಬರ್ತಿದೆ, ಇಷ್ಟು ಸತ್ಯಾಂಶಗಳು ಬರ್ತಿದ್ಯಲ್ಲ ಅಂತ ಅವಳಿನ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಕಾವ್ಯಂಗೂ ಸಹ ಒಂದೇ ಏಟಲ್ಲಿ ಎರಡು ಹಕ್ಕಿಗಳು ಆರೋಗುತ್ತೆ ಅನ್ನೋ ನೆಪದಲ್ಲಿ ಮಾತಾಡ್ತಾ ಇರ್ತಾಳೆ. ಎಲ್ಲದಕ್ಕೂ ನೀನು ಮೂಗ್ ತುರ್ಸ್ಕೊಂಡ್ ಬರ್ಬೇಡ, ನೀನು ನನ್ ಮಗಳ ಜೀವನನ ಹಾಳ್ ಮಾಡ್ಬೇಡ ಅಂತ ಅವ್ರಪ್ಪ ಹೇಳ್ತಾ ಇರ್ತಾರೆ. ಸಾಕು ನಿಲ್ಸಯ್ಯ ದೊಡ್ಡ ಮನುಷ್ಯ, ಎಲ್ಲದಕ್ಕೂ ನಿನ್ ಮಗಳೇ ಕಾರಣ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆ ನೋಡಿದ್ರೆ ಕನಕಾಗೆ, ಸಾಕು ನಿಲ್ಸು ಕನಕ, ನೀನು ನನ್ನ ಹತ್ರ ಏನು ಮಾತಾಡಕ್ ಬರ್ಬೇಡ, ನೀನ್ ಎಷ್ಟ್ರಲ್ಲಿ ಇರ್ಬೇಕು ಅಷ್ಟ್ರಲ್ಲೇ ಇರು ಅಂತ ಅವ್ರ ಅಪ್ಪ ಅಮ್ಮನ್ಗೆ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಈಗ ಇದಕ್ಕೆಲ್ಲ ಕಾರಣ ಕಾವ್ಯ ಅಂತ ಹೇಳಿದ್ರೆ ನಂಬಕ್ಕಾಗಲ್ವಾ ಅಂತ ಕಾವ್ಯನ ನಿಬಂಧನ ಮಾಡಿ, ಬಾ ಇಲ್ಲಿ ಅಮ್ಮನ್ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಹೇಳು, ಈ ವಿಚಾರ ನಿನಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯಂಗಿನ ಆ ವಿಚಾರ ಗೊತ್ತಿದ್ದು ಎಲ್ಲಿ ನಮ್ಮಮ್ಮನ್ನ, ಎಲ್ಲಿ ನಾನು ಅಪರಾಧ ಮಾಡಿದೀನೋ ಅನ್ನೋ ಕೈನ ಹಿಳಿಸ್ಬಿಡ್ತಾಳೆ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ, ಓ ಇದ್ರಲ್ಲಿ ಕಾವ್ಯಂದು ಕೈ ಇದೆ ಅಂತ. ಆದ್ರೂ ಕಾವ್ಯ ಇಲ್ಲ, ಇದಕ್ಕೆಲ್ಲ ನಾನ್ ಕಾರಣ ಅಲ್ವೇ ಅಲ್ಲ ಅಂತ ಮಾತಾಡ್ತಾ ಇರ್ತಾಳೆ. ಸಾಕು ನಿಲ್ಸು ಕಾವ್ಯ, ನೀನ್ ಮಾಡಿದ್ದೆಲ್ಲ ಸಾಕು, ನೀನ್ ಅವಾಗೇ ಹೇಳ್ತಿದ್ದೆ, ನಿನ್ ಹೇಳಿರೋ ಮಾತಿಂದ ನಾನ್ ಇಲ್ಲಿವರೆಗೂ ಈ ನಾಟಕನ ಅನುಸರಿಸ್ಬೇಕಾಗಿತ್ತು ಅಂತ ಸ್ವಪ್ನ ಕಾವ್ಯನ್ ಮೇಲೆ ಅಪರಾಧಗಳನ್ನೆಲ್ಲ ಹೋಲಿಸ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ಗೆ ತುಂಬಾ ಕೋಪ ಬಂದು, ಕಳಾವತಿ, ಸ್ವಪ್ನ ಹೇಳ್ತಿರೋದ್ ನಿಜಾನಾ? ನಿನಗ್ ಫಸ್ಟೇ ಗೊತ್ತಾ ಸ್ವಪ್ನ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ಅಂತ ಕೇಳ್ತಾ ಇದ್ದ. ಕಾವ್ಯ ಮೌನವಾಗಿರ್ತಾಳೆ. ರೀ ನನಗ್ ಗೊತ್ತು, ಆದ್ರೆ ನಾನ್ ಏನೋ ತಪ್ಪು ಮಾಡಿಲ್ಲ ಕಣ್ರಿ ಅಂತ ಅವಳೆಷ್ಟೇ ಸಮಜಾಯಿಷಿ ಕೊಡಕ್ ಹೋಗ್ತಿದ್ರು. ಸಾಕು ನಿಲ್ಸು, ನೀನು ಮುಸ್ಕಾಕೊಂಡು ಮದ್ವೆ ಆದಾಗ ಏನೋ ಬೈ ಮಿಸ್ಟೇಕ್ ಆಯ್ತು, ಇನ್ನೇನ್ ಸರಿ ಹೋಗಿದೀವಿ ಅನ್ನೋ ಹೊತ್ತಲ್ಲಿ ನೀನು ಸುಳ್ ಮೇಲ್ ಸುಳ್ ಹೇಳ್ತಾ ಇದ್ಯಾ, ಎಲ್ಲದಕ್ಕೂ ಈಗ ನೀನೇ ಕಾರಣ ಅಂತ ಕಾವ್ಯನೇ ಇನ್ನ ಎಲ್ಲಾರು ದೋಷಿ ಮಾಡ್ತಾ ಇರ್ತಾರೆ. ಎಲ್ಲದಕ್ಕೂ ನೀನೇ ಕಾರಣ, ಹೋಗ್ತಾ ಹೋಗ್ತಾ ಇನ್ನ ಎಲ್ಲೆಲ್ಲಿಗ್ ತರ್ತೀರಾ? ಈ ಮನೇಲಿ ಇದ್ವರ್ಗೂ ಯಾರೇ ಆದ್ರೂ ಈ ತರ ಕಚಡ ಕೆಲ್ಸನ ಮಾಡಿರ್ಲಿಲ್ಲ, ನೀವಿಬ್ರು ಅಕ್ಕ ತಂಗಿರಿಬ್ರು ಸೇರಿ ಈ ತರ ಮಾಡ್ತಾ ಇದ್ದೀರಾ, ನನಗಂತೂ ಒಂಚೂರು ಹಿಡಿಸ್ತಿಲ್ಲ ಅಂತ ಅಪರ್ಣನು ಸಹ ಇನ್ನ ಕಾವ್ಯನ್ಗೆ ಬೈತಾ ಇರ್ತಾಳೆ. ಅತ್ಗೆ, ನಾನು ನನ್ ಸೊಸೆನ ಹೊರಗ್ ಹಾಕ್ತೀನಿ, ನೀನು ನಿನ್ ಸೊಸೆನ ಹೊರ್ಗ್ ಹಾಕು, ಇವ್ರಿಬ್ರು ಇದ್ರೆ ಇನ್ನ ಈ ಮನೆಗೆ ಏನೇನ್ ಕಳಂಕ ತರ್ತಾರೋ ಅಂತ ಭಯ ಆಗ್ತಿದೆ ಅಂತ ಇನ್ನ ಅವ್ರಿಬ್ರು ಮಾತಾಡ್ಕೊಂಡು ಹೊರಗ್ ಹಾಕೋಣ ಅಂತ ಹೋಗ್ತಾ ಇರ್ತಾರೆ. ಆಗ ಹೌದಾ, ಹೊರಗ್ ಹಾಕ್ತೀರಾ, ಹಾಕಿ, ನನ್ ಜೊತೆ ರಾಹುಲ್ ಸಹ ಬರ್ಬೇಕು ಅಂತ ಸ್ವಪ್ನ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಎಂತಕ್ ನನ್ ಮಗ ನಿನ್ ಜೊತೆ ಬರ್ಬೇಕು ಅಂತ ಕೇಳ್ಬೇಕಾದ್ರೆ ಎಲ್ಲದಕ್ಕೂ ಕಾರಣ ಈ ರಾಹುಲ್, ಯಾರಿಗೂ ಗೊತ್ತಾಗ್ದೇ ಇರಂಗೆ ನನ್ನ ಓಡೋಗಿ ಕರ್ಕೊಂಡೋಗಿ ನನಗೆ ಏನೇನ್ ಮಾಡ್ಬಾರ್ದೋ ಎಲ್ಲ ಮಾಡಿ ಇಲ್ಲಿವರೆಗೂ ತಂದ್ ನಿಲ್ಸಿರೋದೇ ಅವನು. ನಾನು ಹೊರಗ್ ಹೋಗ್ಬೇಕು ಅಂದ್ರೆ ಅವನು ಹೊರಗ್ ಬರ್ಬೇಕು, ಅವ್ನ್ ಬರೋದಿಲ್ಲ ಅಂದ್ರೆ ನಾನೇನು ಇಲ್ಲ, ಕೋರ್ಟ್ ಮೆಟ್ಲೇ ಇರ್ಬೇಕಾಗುತ್ತೆ ಅಂತ ಸ್ವಪ್ನ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. You stop it ಅಂತ ರುದ್ರಾಣಿ ಹೇಳ್ತಿದ್ರೆ, Rudrani you also stop it, ನಾನ್ ಹೇಳ್ದಷ್ಟು ನೀನ್ ಕೇಳು, ನೀನು ನನ್ ಗಂಡ ನನ್ ವಿಚಾರಕ್ಕೆ ಬರ್ಲೇಬೇಡ ಅಂತ ಅವ್ರ ಅತ್ತೆಗೇನೆ ಸವಾಲ್ ಹಾಕ್ತಾ ಇರ್ತಾಳೆ ಸ್ವಪ್ನ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ನನ್ ಏನ್ ನೀವು ಏನ್ ಅನ್ಕೊಂಡಿದ್ದೀರಾ, ಓ ಎಲ್ಲದಕ್ಕೂ ತಲೆ ಬಾಗೋ ತರ ನನ್ನ ಕಾವ್ಯ ಅನ್ಕೊಂಡಿದ್ದೀರಾ, ನಾನು ಸ್ವಪ್ನ ಏನ್ ಅನ್ಕೊಂಡಿದ್ದೀರಾ, ಹೆದ್ರೆ ಕೊಟ್ರೆ ನಾನ್ ತಿರುಗೇಟ್ ಹೇಗ್ ಕೊಡ್ತೀನಿ ಅಂತ ನಿಮಗ್ ಇನ್ನೂ ಯಾರಿಗೂ ಗೊತ್ತಿಲ್ಲ ಅಂತ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಸಾಕು ನಿಲ್ಸು, ನೀನ್ ಮಾಡೋದಲ್ದಿರ ಈಗ ನಿನ್ ತಂಗಿನೂ ಸೇರ್ಸಿದ್ಯಾ, ಏನಯ್ಯ ನಿನ್ ಜನ್ಮ, ಏನ್ ನಿಮ್ ಜನ್ಮಗಳು, ಎಲ್ಲ ಅಕ್ಕ ತಂಗಿರ್ ಚೆನ್ನಾಗಿರ್ತಾರೆ, ನೀವ್ ನೋಡಿದ್ರೆ ಒಬ್ರು ಮೇಲೊಬ್ರು ಅಪರಾಧಗಳ್ ಮಾಡ್ತಾ ಇದ್ದೀರಾ, ನಿನಗ್ ಗೊತ್ತು ಅಂತ ಅವಳು, ಅವಳಿಗ್ ಗೊತ್ತು ಅಂತ ನೀನು, ಇನ್ನ ಎಷ್ಟು ನಾಟಕನ ಅನ್ಸರ್ಸ್ಕೊಂಡ್ ಹೋಗ್ತೀರಾ ಅಂತ ಬೈತಾ ಇರ್ತಾರೆ ಎಲ್ಲಾರು ಸೇರಿ. ರಾಜಿನ ಮೌನವಾಗಿ ನಿಂತ್ಬಿಟ್ಟಿರ್ತಾನೆ. ಈ ಕಡೆ ನೋಡಿದ್ರೆ ಅವ್ರ ಮಾವ ಇನ್ನ ಅವ್ರಿಬ್ರಿಗೂ ಮನೆಯಿಂದ ಹೊರಗ್ ಹಾಕೋದಿಕ್ಕೆ ಇಬ್ರು ಹತ್ತೆದಿರು ಸಿದ್ರಾಗಿ ಹಾಕ್ಬೇಕಾದ್ರೆ ಸುಭಾಷ್ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಸಾಕು ನಿಲ್ಸ್ರಿ, ಅವ್ರವ್ರ ಆಟ ಅವ್ರವ್ರ ಆಡಿದ್ ಸಾಕು, ಇಲ್ಲಿ ಮನೇಲಿ ಎಲ್ಲಾರು ಅವ್ರವ್ರ ಪ್ರಾಬ್ಲಮ್ಸ್ ಅಲ್ಲಿ ಅವ್ರವ್ರು ಮಾಡ್ಕೊಂತಿದ್ದೀರಾ ಅಂತಾನೂ ನನಗೆ ಗೊತ್ತಾಗ್ತಿದೆ, ಎಷ್ಟು ಸುಳ್ಳು ಅಪವಾದನೆಗಳು ಇಲ್ಲೇ ಇದೆ ಅಂತ ನನ್ ಕಣ್ಮುಂದೆನೆ ಬರ್ತಾ ಇದೆ. ಈಗ ನಾವೇನು ಮಾಡೋದಿಕ್ಕಾಗಲ್ಲ, ನಾನು ನಮ್ಮ ಅಪ್ಪ ಅಮ್ಮ ಎಲ್ಲಾರು ಸೇರಿ ನಾವು ಏನ್ ನಿರ್ಧಾರ ತಗೋಬೇಕು ಅನ್ನೋದನ್ನ ತಗೋತೀವಿ, ಆದ್ರೆ ಈ ಮನೆಯಿಂದ ಸೊಸೆದಿರು ಹೊಸ್ಲು ಕಾಲ್ ಹೊರಗಿಡ್ಬಾರ್ದು ಅಂತ ನಿಬಂಧನ ಹಾಕಿರ್ತಾರೆ. ರೀ ಯಾಕ್ರಿ ಈ ತರ, ಅಣ್ಣ ಯಾಕಣ್ಣ ಈ ತರ ಮಾಡ್ತಿದ್ಯಾ ಅಂತ ಹೇಳ್ತಾ ಇದ್ರು. ಸಾಕು ನಿಲ್ಸು ರುದ್ರಾಣಿ, ನೀನು ನಿನ್ ಗಂಡನ್ ಬಿಟ್ ಬಂದಂಗೆ ಎಲ್ಲಾ ಹೆಣ್ಮಕ್ಳು ನಿನ್ ತರ ಗಂಡನ್ ಬಿಟ್ಟು ಹೋಗ್ಬೇಕಾ? ಸಾಕು ನಿಲ್ಸು, ನಿನಗ್ ಬೇಕು ಅಂದ್ರೆ ನಿನ್ ಗಂಡನ್ನ ಹುಡ್ಕೊಂಡ್ ಹೋಗೋದ್ನ ಕಲಿ, ಅವ್ರಿಬ್ರು ನೀನು ಆ ತರ ದೋಷಿ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ನಾನು ಸ್ವಪ್ನ ಮಾಡೋದು ತಪ್ಪು ಅಂತ ನನಗ್ ಅರಿವಾಗ್ತಿದೆ, ಆದ್ರೆ ನನ್ ಸೊಸೆ ಮೇಲೆ ನನ್ಗೆ ಯಾಮೋಷಿ ಆಗ್ತಿದ್ಯಲ್ಲ, ಕಾವ್ಯ ತಪ್ಪೇ ಮಾಡಲ್ಲ ಅಂತ ಅವ್ರು ತುಂಬಾ ಬೇಜಾರಾಗ್ತಾ ಇರ್ತಾರೆ. ಕಾವ್ಯನ್ಗೆ ನಮ್ ಮಾವ ನನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದಾರಲ್ಲ ಅನ್ನೋ ಅವಳಿಗೆ ಗೊತ್ತಾಗ್ತಾ ಇರುತ್ತೆ. ಇನ್ನೀ ಕಡೆ ಸ್ವಪ್ನಂಗೆ ಏನಾದ್ರೂ ಪಿಕ್ಚರ್ ಬಿಡಿಸ್ಬೇಕು ಅಂತ ಸ್ವಪ್ನನ ರೂಮ್ ಒಳಗ್ ಕರ್ಕೊಬಂದಿ ಕಾವ್ಯ ಏಕಾಏಕಿ ಹೊಡೆದೇ ಬಿಡ್ತಾಳೆ. ಯಾಕೆ ನನ್ನ ಹೊಡಿತಿದ್ಯಾ ಅಂತ ಕೇಳ್ಬೇಕಾದ್ರೆ, ಇಲ್ಲ ನೀನು ನನ್ಕಿಂತ ಒಂದ್ ವರ್ಷ ನನ್ಕಿಂತ ದೊಡ್ಡೋಳಾಗಿ ನೀನ್ ವೇಸ್ಟ್ ಕಣೆ, ನಿನಗೆ ಹೊಡಿಬಾರ್ದು, ಸಾಯ್ಸೇ ಬಿಡ್ಬೇಕು, ನನಗೆ ಆಗ್ತಾ ಇಲ್ಲ, ನನ್ ಸಂಸಾರನ ನನ್ ಎಲ್ಲ ಕನ್ಸ್ಗಳನ್ನ ನುಚ್ಚು ನೂರ್ ಮಾಡಾಕಿದ್ಯಾ, ನೀನ್ ಮಾಡಿರೋ ತಪ್ಪಿಂದ ನಾನ್ ಶಿಕ್ಷೆ ಅನ್ಭವಿಸ್ಬೇಕಾ, ನನ್ ಗಂಡ ನನ್ನ ಇದ್ವರ್ಗೂ ನನ್ ತಪ್ಪೇ ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ನೀನ್ ಈ ವಿಚಾರದಿಂದ ನಮ್ ಕುಟುಂಬನೇ ಚೆಲ್ಲಾಚಿದಿರಿ ಆಗೋಗಿದೆ, ಏನ್ ಬದುಕೆ ನಿಂದು ಅಂತ ಬೈತಾ ಇರ್ತಾಳೆ. ಏ ಸಾಕು ನಿಲ್ಸೆ, ನಿಂತರ ನಾನ್ ಎಲ್ಲದಕ್ಕೂ ತಲೆ ಬಗ್ಗಿಸ್ಕೊಂಡಿರಕ್ಕಾಗಲ್ಲ, ನನ್ ಸಂತೋಷ ನಾನ್ ಹೇಗಿರ್ಬೇಕೋ ಹಾಗೆ ಇರ್ತೀನಿ, ನಿಂತರ ನಾನ್ ಇರೋದಿಕ್ಕಾಗಲ್ಲ ಅಂತ ಸ್ವಪ್ನ ಬೈತಾ ಹೇಳ್ತಾ ಇರ್ತಾಳೆ. ನೀನು ತಪ್ಪು ಮಾಡಿದ್ಯಾ ಅಂದ್ರೆ ತಲೆ ಬಗ್ಸೋದ್ನ ಕಲಿ, ನೀನ್ ಇಲ್ದವೆಲ್ಲ ಎಗ್ರಾಡಿದ್ರೆ ಇದು ನಮ್ಮನೆ ಅಲ್ಲ, ಈಗ ನಾವಿಬ್ರು ಸೇರಿ ಅತ್ತೆ ಮನೆಗ್ ಬಂದಿದೀವಿ, ಅವ್ರೇನೇ ಸಣ್ಣ ಪುಟ್ಟ ವಿಚಾರ ಏನೇ ಅಂದ್ರು ನಾವು ಅನ್ಸರ್ಸ್ಕೊಂಡ್ ಹೋಗ್ಬೇಕು ಅಂತ ಕಾವ್ಯ ಎಷ್ಟೇ ಹೇಳ್ತಿದ್ರು, ನೀನ್ ಮಾಡ್ಕೊಂಡ್ ಹೋಗು, ನನಗದೆಲ್ಲ ಇಷ್ಟ ಆಗಲ್ಲ, ಎಲ್ಲದಕ್ಕೂ ನೀನ್ ತಲೆ ಬಾಗಿಸ್ದಂಗ್ ನಾನ್ ತಲೆ ಬಾಗ್ಸಲ್ಲ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯನ್ಗೆ ತುಂಬಾ ಕೋಪ ಬಂದಿ, ನೀನ್ ಏನ್ ಮಾಡ್ತಿದ್ಯಾ ಅಂತ ನಿನಗಾದ್ರೂ ಗೊತ್ತಾಗ್ತಾ ಇದ್ಯಾ, ನನಗಂತೂ ಈಗ ಫುಲ್ಲು ಬ್ಲ್ಯಾಂಕ್ ಆಗ್ಬಿಟ್ಟಿದೀನಿ, ಈ ಕಡೆ ನೋಡಿದ್ರೆ ಅಪ್ಪ ಅಮ್ಮನ್ಗೆ ಎಲ್ಲ ಅವಮಾನ ಆಗ್ಬಾರ್ದು ಅಲ್ಲೇ ಅವಮಾನ ಆಯ್ತು, ಏನ್ ಮಾಡ್ತಿದ್ಯಾ ನೀನು ಸ್ವಪ್ನ ಅಂತ ಹೇಳ್ತಿದ್ರು. ಹೇ ಬಿಡೆ, ನಮ್ಮ ಅಪ್ಪ ಅಮ್ಮಂಗೇನು, ಈಗ ನಾಳೆ ಅನ್ನೋಷ್ಟರಲ್ಲಿ ಅವರು ಧೂಳ್ನ ಒರ್ಸ್ಕೊಂಡಂಗೆ ಹೊರ್ಸ್ಕೊಂಡು ಮತ್ತೆ ಬಂದೇ ಬರ್ತಾರೆ ಅಂತ ಅವ್ರ ಅಪ್ಪ ಅಮ್ಮನ್ನ ನೋಡಿ ಅವಳು ಕೀಳಾಗ್ ಮಾತಾಡ್ತಾ ಇರ್ತಾಳೆ. ಕಾವ್ಯನ್ಗೆ ಇನ್ನ ತುಂಬಾ ಕೋಪ ಬರ್ತಾ ಇರುತ್ತೆ. ಈಗ ಕಾವ್ಯ ತಪ್ಪೇ ಮಾಡಿಲ್ಲ ಅನ್ನೋ ವಿಚಾರ ರಾಜ್ಗೆ ತಿಳಿಯುತ್ತಾ ಕಾವ್ಯ ಅವರ ಮಾವ ಮತ್ತೆ ಅವರ ಅಜ್ಜಿ ತಾತ ಇಬ್ರು ಸೇರಿ ಕಾವ್ಯನು ಮತ್ತೆ ಸ್ವಪ್ನನು ಏಕಾಏಕಿ ಮನೆಯಿಂದ ಹೊರಗಾಕ್ತಾರ. ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.